ವಿಧಾನಸಭಾ ಚುನಾವಣೆಯ ಸಂದರ್ಭ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘಿಸಿ 62 ಲಕ್ಷ ರೂಪಾಯಿ ನಗದನ್ನ ಸಾರ್ವಜನಿಕರಿಗೆ ಹಂಚುವ ದುರುದ್ದೇಶ ಹೊಂದಿದ್ದರೆಂದು ಮಾಜಿ ಸಚಿವ ರಮಾನಾಥ್ ರೈ ಹಾಗೂ ಇತರ ಐವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಲೋಕೋಪಯೋಗಿ ಇಲಾಖೆಯ ಕಾಂಟ್ರಾಕ್ಟರ್ ಸುಧಾಕರ್ ಶೆಟ್ಟಿ, ಬೆಂಗಳೂರಿನ ನಿರ್ಮಾಣ ಕನ್ಸ್ಟ್ರಕ್ಷನ್ನ ಉದಯ್ ಹೆಗಡೆ, ಸರ್ಕಾರಿ ಉದ್ಯೋಗಿ ಡೆನ್ಸಿಲ್ ಹರ್ಮನ್, ಪ್ರೀತೇಶ್ ದೇವಾಡಿಗ ಹಾಗೂ ವರುಣ್ ಇತರ ಐವರು ಈ ಹಿನ್ನೆಲೆಯಲ್ಲಿ ಎಸಿಜೆ ಮತ್ತು ಜೆಎಂಎಫ್ಸಿ ಬಂಟ್ವಾಳ ನ್ಯಾಯಾಲಯದ ಆದೇಶದಂತೆ ಬಂಟ್ವಾಳ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು 2018ನೇ ಸಾಲಿನ ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ಖಚಿತ ಮಾಹಿತಿ ಮೇರೆಗೆ ಆದಾಯ ತೆರಿಗೆ ಅಧಿಕಾರಿಗಳು ಸುಧಾಕರ್ ಶೆಟ್ಟಿಯವರ ಕಚೇರಿ ಮೇಲೆ ದಾಳಿ ನಡೆಸಿ 22 ಲಕ್ಷ ರೂಪಾಯಿ ವಶಪಡಿಸಿಕೊಂಡಿದ್ರು. ಅದಲ್ಲದೆ ಬಿಸಿ ರೋಡ್ನ ಶ್ರೀನಿವಾಸ್ ಲಾಡ್ಜ್ಗೆ ದಾಳಿ ಮಾಡಿ ಡೆನ್ಸಿಲ್ ಹರ್ಮನ್ರಿಂದ 40 ಲಕ್ಷ ರೂಪಾಯಿ ವಶಪಡಿಸಿಕೊಂಡಿದ್ರು. ಇನ್ನು ಈ ಸಂದರ್ಭ ವಿಚಾರಣೆ ನಡೆಸಿದಾಗ ಮಾಜಿ ಸಚಿವ ರಮಾನಾಥ್ ರೈ ಸಹಿತ ಐವರ ಹೆಸರುಗಳು ಕೇಳಿ ಬಂದಿದ್ವು. ಇವೆಲ್ಲರೂ ಏನು ಕಾನೂನು ವಿರುದ್ಧ ಅವ್ಯವಹಾರ ನಡೆಸಿರುವುದಾಗಿ ಕಂಡು ಬಂದ ಹಿನ್ನೆಲೆಯಲ್ಲಿ ಜಿಲ್ಲಾ ಚುನಾವಣಾಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗೆ ವರದಿ ಸಲ್ಲಿಸಿ ವರದಿಯೊಂದಿಗೆ ಸ್ವಾಧೀನಪಡಿಸಿಕೊಂಡ ನಗದು ಹಾಗೂ ದಾಖಲಾತಿಗಳನ್ನ ಕಾನೂನು ಕ್ರಮಕ್ಕಾಗಿ ಹಸ್ತಾಂತರಿಸಿದ್ರು. ಈ ವೇಳೆ ಜಿಲ್ಲಾಧಿಕಾರಿಯವರ ಆದೇಶದಂತೆ ಬಂಟ್ವಾಳದ ತಹಶೀಲ್ದಾರ ಸಣ್ಣರಂಗಯ್ಯ ಎಸಿಜೆ ಮತ್ತು ಜೆಎಂಎಫ್ಸಿ ಬಂಟ್ವಾಳ ನ್ಯಾಯಾಲಯದ ಆದೇಶದಂತೆ ಬಂಟ್ವಾಳ ನಗರ ಪೊಲೀಸ್ ಠಾಣೆಗೆ ಇಂದು ದೂರು ಸಲ್ಲಿಸಿದ್ದಾರೆ. ಏನು ಈಗ ನಮ್ ಜೊತೆ ಬಂಟ್ವಾಳದ ಪ್ರತಿನಿಧಿ ಕಿಶೋರ್ ಅವರು ನಮ್ ಜೊತೆ ಇದ್ದಾರೆ. ಹಲೋ ಹಲೋ ಸರ್, ನಮಸ್ತೆ ಸರ್.
ಹಲೋ
ಇದು ಏನು ಕಳೆದ ಬಾರಿಯ ಒಂದು ಚುನಾವಣಾ ಏನು ನಗದು ಪ್ರಕ್ರಿಯೆಯಲ್ಲಿ ಒಂದು ಹೊಸ ಟ್ವಿಸ್ಟ್ ಸಿಕ್ಕಿರುವಂತದ್ದು ಏನಿದು?
ಕಳೆದ ವಿಧಾನಸಭಾ ಚುನಾವಣೆಯ ಈ ಒಂದು ಸಂದರ್ಭದಲ್ಲಿ ಬಿಸಿ ರೋಡಿನ ಲಾಡ್ಜ್ ಒಂದರಲ್ಲಿ ಹಣವನ್ನು ಸ್ಟಾಕ್ ಇಟ್ಟಿದ್ರು ಎಂಬ ಮಾಹಿತಿಯ ಮೇರೆಗೆ ದಾಳಿ ನಡೆಸಿರುವಂತಹ ಸಂದರ್ಭದಲ್ಲಿ ಲಕ್ಷ ರೂಪಾಯಿ ಕೂಡ ಅಲ್ಲಿ ಸಿಕ್ಕಿರುವಂತದ್ದು. ಆ ಹಣವನ್ನು ಅವರ ಮೇಲೆ ಆ ಸಂದರ್ಭದಲ್ಲಿ ಅವರ ಏನು ಅಲ್ಲಿ ದಾಸ್ತಾನು ಇಟ್ಟಿದ್ರು ಅವರ ವಿರುದ್ಧ ಪ್ರಕರಣ ಕೂಡ ದಾಖಲು ಮಾಡಿರುವಂತದ್ದು ಆ ಸಂದರ್ಭದಲ್ಲಿ. ಹಾಗಾಗಿ ಈಗ ಮತ್ತೆ ಆ ಒಂದು ಪ್ರಕರಣಕ್ಕೆ ತಿರುವು ಪಡೆದಿರುವಂತದ್ದು, ಅಂದ್ರೆ ಏನು 3 ಜನರ ಮೇಲೆ ಕೂಡ ಪ್ರಕರಣ ದಾಖಲಾಗಿರುವಂತದ್ದು. ಮತ್ತೆ ಒಂದು ಈ ಒಂದು ಮತ್ತೆ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಅದಕ್ಕೊಂದು ಆ ಒಂದು ತಿರುವನ್ನು ಪಡೆದಿರುವಂತದ್ದು, ಮತ್ತೆ ಜನರಲ್ಲಿ ಒಂದು ಕುತೂಹಲ ಮೂಡುವಂತ ಒಂದು ಅಂಶ ಕೂಡ ಬೆಳಕಿಗೆ ಬರುವಂತದ್ದು. ಚುನಾವಣಾ ಸಂದರ್ಭದಲ್ಲಿ ಈ ಒಂದು ಹಣವನ್ನು ಮತದಾರರಿಗೆ ಹಂಚ್ಲಿಕ್ಕೋಸ್ಕರ ಈ ಹಣವನ್ನು ದಾಸ್ತಾನು ಇಟ್ಟಿದ್ದೀರಿ ಅನ್ನೋ ಒಂದು ಆ ಮಾಹಿತಿ ಮೇರೆಗೆ ಆ ದಾಸ್ತಾನು ಇಟ್ಟಿರುವಂತದ್ರಲ್ಲಿ ಮಾಜಿ ಸಚಿವ ಅವರ ಆಪ್ತ ಕೂಡ ಅವರವರು, ಜೊತೆಗೆ ಉದಯ ಕುಮಾರ್ ಎನ್ನುವ ಒಂದು ಕಾಂಟ್ರಾಕ್ಟ್ದಾರರು ಕೂಡ ಅದರಲ್ಲಿ ಇದ್ದಿರುವಂತದ್ದು. ಹಾಗಾಗಿ ಸಾಕಷ್ಟು ಒಂದು ಚುನಾವಣಾ ಸಂದರ್ಭದಲ್ಲಿ ಸಾಕಷ್ಟು ಒಂದು ಗೊಂದಲ ಕೂಡ ಮಾಡಿರುವಂತದ್ದು ಅಂಬಿಕಾ.
ಇನ್ನು ಏನು ಸಚಿವ ನಮ್ಮ ರಮಾನಾಥ್ ರೈ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಏನಿದು?
ಆ ಸಂದರ್ಭದಲ್ಲಿ ಕೂಡ ಕೇಳಿ ಬರ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಆ ಚುನಾವಣಾ ಸಂದರ್ಭದಲ್ಲಿ ಮತದಾರರಿಗೆ ಹಣವನ್ನು ಹಂಚಲಿಕ್ಕೆ ಈ ಒಂದು ಮಾರ್ಗ ಉಪಾಯವನ್ನು ಮಾಡಿದ್ರು ಅನ್ನುವ ಒಂದು ಹೆಸರು ಆ ಬಾರಿ ಕೂಡ ಕೇಳಿ ಬರ್ತಿತ್ತು. ಆದ್ರೆ ಈಗ ಏನು ಅದರ ತನಿಖೆ, ಸಂಪೂರ್ಣ ತನಿಖೆ ಆದ ಬಳಿಕ ಇವರ ಹೆಸರನ್ನು ಕೂಡ ಅದರಲ್ಲಿ ನಮೂದಾಗಿರುವಂತದ್ದು. ಹಾಗಾಗಿ ಈ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಅವರು ಕೂಡ ಒಬ್ರು ಆಕಾಂಕ್ಷಿ ಆಗಿರುವಂತದ್ದು. ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ಲಿಕ್ಕೆ ಮಾಜಿ ಸಚಿವರು ಕೂಡ ಒಬ್ರು ಆಕಾಂಕ್ಷಿ. ಹಾಗಾಗಿ ಅವರ ಹೆಸರು ಈ ಸಂದರ್ಭದಲ್ಲಿ ಬಂದಿರುವಂತದ್ದು ಮತ್ತು ಅವರ ವಿರುದ್ಧ ಪ್ರಕರಣ ದಾಖಲಾಗುವಂತದ್ದು ಕೂಡ ಒಂದು ರೀತಿಯ ಮತ್ತೆ ಪುನಃ ಚುನಾವಣಾ ಸಂದರ್ಭದಲ್ಲಿ ಈ ಹೆಸರು ಬಂದಿರುವಂತದ್ದು ಸಾಕಷ್ಟು ಜನರಿಗೆ ಮತ್ತೆ ಬಿಜೆಪಿಗೆ ಇದೊಂದು ಅಸ್ತ್ರವಾಗಿ ಕೂಡ ಸಿಗ್ಬಹುದು ಅನ್ನೋ ಮಾತು ಕೂಡ ಕೇಳಿ ಬರುವಂತದ್ದು ಅಂಬಿಕಾ.
ಓಕೆ, ಧನ್ಯವಾದ ಕಿಶೋರ್ ತಮ್ಗೆ. ಏನು 2018ನೇ ಸಾಲಿನ ಏನು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನು ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ನೀತಿ ಸಂಹಿತೆಯನ್ನ ಉಲ್ಲಂಘಿಸಿದ್ದು, ಅದರಲ್ಲೂ ಅದರ ಮೇಲೆ 62 ಲಕ್ಷ ರೂಪಾಯಿಯ ಏನು ನಗದನ್ನ ಏನು ಸಾರ್ವಜನಿಕರಿಗೆ ಹಂಚುವಂತಹ ಒಂದು ದುರುದ್ದೇಶವನ್ನ ಹೊಂದಿದ್ದರೆಂದು ಏನು ಸಚಿವ ರಮಾನಾಥ್ ರೈ ಅವರ ಮೇಲೆ ಏನು ದೂರು ದಾಖಲಾಗಿರುವಂತದ್ದು. ಇದರ ಬಗ್ಗೆ ಏನು ಲೋಕೋಪಯೋಗಿ ಇಲಾಖೆಯ ಕಾಂಟ್ರಾಕ್ಟರ್ ಅವರ ಜೊತೆ ಸುಧಾಕರ್ ಶೆಟ್ಟಿ ಅವರು ಸಹ, ಹಾಗೆ ಬೆಂಗಳೂರಿನ ನಿರ್ಮಾಣ್ ಕನ್ಸ್ಟ್ರಕ್ಷನ್ ನ ಉದಯ್ ಹೆಗ್ಡೆ, ಹಾಗೆ ಸರ್ಕಾರಿ ಉದ್ಯೋಗಿ ಡೆನ್ಸಿಲ್ ಹರ್ಮನ್, ಇನ್ನು ಪ್ರೀತಿಶ್ ದೇವಾಡಿಗ, ಹಾಗೆ ವರುಣ್ ಇತರ ಐವರು ಇವರ ಮೇಲೆ ಏನು ಎಸಿಜೆ ಮತ್ತು ಜೆಎಂಎಫ್ಸಿ ಬಂಟ್ವಾಳ ನ್ಯಾಯಾಲಯದಲ್ಲಿ ಆದೇಶದ ಮೇರೆಗೆ ಬಂಟ್ವಾಳ ನಗರ ಪೊಲೀಸ್ ಠಾಣೆಯಲ್ಲಿ ಇವರುಗಳ ಮೇಲೆ ಪ್ರಕರಣ ದಾಖಲಾಗಿರುವಂತದ್ದು. ಹಾಗೆ 2018ನೇ ಸಾಲಿನ ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ಖಚಿತ ಮಾಹಿತಿ ಮೇರೆಗೆ ಆದಾಯ ತೆರಿಗೆ ಅಧಿಕಾರಿಗಳು ಹಾಗೆ ಸುಧಾಕರ್ ಶೆಟ್ಟಿ ಅವರ ಕಚೇರಿ ಮೇಲೆ ದಾಳಿ ನಡೆಸಿ ಏನು 22 ಲಕ್ಷ ರೂಪಾಯಿನ ವಶಪಡಿಸಿಕೊಂಡಿದ್ರು. ಅದಲ್ಲದೆ ಏನು ಬಿಸಿ ರೋಡ್ನ ಶ್ರೀನಿವಾಸ್ ಲಾಡ್ಜ್ಗೆ ಸಹ ದಾಳಿ ಮಾಡಿದ್ರು. ಏನು ಡೆನ್ಸಿಲ್ ಹರ್ಮನ್ರಿಂದ 40 ಲಕ್ಷ ರೂಪಾಯಿಯನ್ನ ವಶಪಡಿಸಿಕೊಂಡಿದ್ರು ಅಂತಾನೂ ಈ ವಿಚಾರಣೆ ಮೇರೆಗೆ ತಿಳಿದು ಬರ್ತಾ ಇದೆ. ಹಾಗೆ ಮಾಜಿ ಸಚಿವ ರಮಾನಾಥ್ ರೈ ಸಹಿತ ಇತರ ಐವರ ಹೆಸರುಗಳನ್ನು ಸಹ ಕೇಳಿ ಬರ್ತಿದ್ವು. ಇನ್ನು ಇವರೆಲ್ಲರೂ ಕಾನೂನು ವಿರುದ್ಧ ವ್ಯವಹಾರ ನಡೆಸಿರುವುದು ಕಂಡು ಬಂದಿರುವಂತದ್ದು. ಹಾಗೆ ಜಿಲ್ಲಾ ಚುನಾವಣಾಧಿಕಾರಿ, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಏನು ವರದಿ ಸಲ್ಲಿಸಿ ವರದಿಯೊಂದಿಗೆ ಸ್ವಾಧೀನಪಡಿಸಿಕೊಂಡ ನಗದು ಹಾಗೂ ದಾಖಲಾತಿಗಳನ್ನ ಕಾನೂನು ಕ್ರಮಕ್ಕಾಗಿ ಹಸ್ತಾಂತರಿಸುವಂತದ್ದು. ಹೀಗೆ ಈ ವೇಳೆ ಜಿಲ್ಲಾಧಿಕಾರಿಯವರ ಆದೇಶದಂತೆ ಬಂಟ್ವಾಳದ ತಹಶೀಲ್ದಾರ್ ಸಣ್ಣರಂಗಯ್ಯ, ಎಸಿಜೆ ಮತ್ತು ಏನು ಜೆಎಂಎಫ್ಸಿ ಬಂಟ್ವಾಳ ನ್ಯಾಯಾಲಯದ ಆದೇಶದಂತೆ ಬಂಟ್ವಾಳ ನಗರ ಪೊಲೀಸ್ ಠಾಣೆಗೆ ಇಂದು ದೂರು ಸಲ್ಲಿಸಲಾಗಿದೆ. ಇನ್ನೇನು 2018ನೇ ಏನು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನು ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಅದು ಏನು ರಮಾನಾಥ್ ರೈ, ಮಾಜಿ ಸಚಿವ ರಮಾನಾಥ್ ರೈ ಅವರ ಮೇಲೆ ಸಹ ಒಂದು ಪ್ರಕರಣ ದಾಖಲಾಗಿರುವಂತದ್ದು. ಅದರಂತೆ 62 ಲಕ್ಷ ರೂಪಾಯಿಯನ್ನು ಸಾರ್ವಜನಿಕರಿಗೆ ಅದು ಚುನಾವಣಾ ನೀತಿ ಸಂಹಿತೆಯ ಪ್ರಕಾರ ಏನು 62 ಲಕ್ಷ ರೂಪಾಯಿಯನ್ನ ಸಾರ್ವಜನಿಕರಿಗೆ ಹಂಚುವಂತಹ ದುರುದ್ದೇಶವನ್ನು ಹೊಂದಿದ್ರೆಂದು ಏನು ಇವರ ಮೇಲೆ ದೂರು ದಾಖಲಾಗಿರುವಂತದ್ದು. ಹಾಗೆ ಇತರ ಐವರ ವಿರುದ್ಧ ಕೂಡ ದೂರು ದಾಖಲಾಗಿದೆ. ಅದರಲ್ಲಿ ಲೋಕೋಪಯೋಗಿ ಇಲಾಖೆಯ ಕಾಂಟ್ರಾಕ್ಟರ್ ಆಗಿರುವಂತಹ ಸುಧಾಕರ್ ಶೆಟ್ಟಿ, ಬೆಂಗಳೂರಿನ ನಿರ್ಮಾಣ್ ಕನ್ಸ್ಟ್ರಕ್ಷನ್ ನ ಉದಯ್ ಹೆಗಡೆ, ಸರ್ಕಾರಿ ಉದ್ಯೋಗಿ ಡೆನ್ಸಿಲ್ ಹರ್ಮನ್, ಪ್ರೀತೇಶ್ ದೇವಾಡಿಗ, ಹೀಗೆ ವರುಣ್ ಇತರ ಐವರ ಮೇಲೆ ಏನು ಎಸಿಜೆ ಮತ್ತು ಜೆಎಂಎಫ್ಸಿ ಬಂಟ್ವಾಳ ನ್ಯಾಯಾಲಯದ ಆದೇಶದಂತೆ ಬಂಟ್ವಾಳ ನಗರ ಪೊಲೀಸ್ ಠಾಣೆಯಲ್ಲಿ ಇವರುಗಳ ಮೇಲೆ ಏನು ಪ್ರಕರಣ ದಾಖಲಾಗಿರುವಂತದ್ದು. ಹಾಗೆ 2018ನೇ ಸಾಲಿನ ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿ ಖಚಿತ ಮಾಹಿತಿಯ ಮೇರೆಗೆ ಆದಾಯ ತೆರಿಗೆ ಅಧಿಕಾರಿಗಳು ಸುಧಾಕರ್ ಶೆಟ್ಟಿಯವರ ಕಚೇರಿ ಮೇಲೆ ಏನು ದಾಳಿ ನಡೆಸಿರುವಂತದ್ದು. ಈ ದಾಳಿಯ ಮೇರೆಗೆ 22 ಲಕ್ಷ ರೂಪಾಯಿ ವಶಪಡಿಸಿಕೊಂಡಿದ್ರು. ಅಲ್ಲದೆ ಬಿಸಿ ರೋಡ್ನ ಶ್ರೀನಿವಾಸ್ ಲಾಡ್ಜ್ಗೆ ಸಹ ದಾಳಿ ಮಾಡಿದ್ರು ಎನ್ನಲಾಗ್ತಿದೆ. ಇದರ ಮೇಲೆ ಡೆನ್ಸಿಲ್ ಹರ್ಮನ್ರಿಂದ 40 ಲಕ್ಷ ರೂಪಾಯಿಯನ್ನ ವಶಪಡಿಸಿಕೊಂಡಿದ್ರು ಅಂತ.
ಮೂಲಗಳು ತಿಳಿಸುವಂತದ್ದು. ಹೀಗೆ ಈ ಸಂದರ್ಭ ವಿಚಾರಣೆ ನಡೆಸಿದಾಗ ಏನು ಮಾಜಿ ಸಚಿವ ರಮಾನಾಥ್ ರೈ ಸಹ ಇತರ ಐವರ ಹೆಸರುಗಳು ಕೇಳಿ ಬಂದಿದ್ವು. ಇವರೆಲ್ಲರೂ ಕಾನೂನು ವಿರುದ್ಧ ವ್ಯವಹಾರ ನಡೆಸಿರುವುದು ಕಂಡು ಬಂದ ಹಿನ್ನೆಲೆಯಲ್ಲಿ ಏನು ಜಿಲ್ಲಾ ಚುನಾವಣಾಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗೆ ವರದಿ ಸಲ್ಲಿಸಿ ವರದಿಯೊಂದಿಗೆ ಸ್ವಾಧೀನಪಡಿಸಿಕೊಂಡ ನಗದು ಹಾಗೂ ಏನು ದಾಖಲಾತಿಗಳನ್ನ ಸಹ ಕಾನೂನು ಕ್ರಮಕ್ಕಾಗಿ ಹಸ್ತಾಂತರಿಸಲಾಗಿತ್ತು. ಇನ್ನು ಈ ವೇಳೆ ಜಿಲ್ಲಾಧಿಕಾರಿಯವರ ಆದೇಶದಂತೆ ಬಂಟ್ವಾಳದ ತಹಶೀಲ್ದಾರ್ ಸಣ್ಣರಂಗಯ್ಯ, ಎಸಿಜೆ ಮತ್ತು ಜೆಎಂಎಫ್ಸಿ ಬಂಟ್ವಾಳ ನ್ಯಾಯಾಲಯದ ಆದೇಶದಂತೆ ಏನು ಬಂಟ್ವಾಳ ನಗರ ಪೊಲೀಸ್ ಠಾಣೆಗೆ ಇಂದು ದೂರು ದಾಖಲಿಸಲಾಗಿತ್ತು. ಇನ್ನು ಈಗ ಏನು ಸ್ವತಃ ಮಾಜಿ ಸಚಿವ ರಮಾನಾಥ್ ರೈ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಹಲೋ ಸರ್, ನಮಸ್ತೆ.
ನಮಸ್ಕಾರ.
ಸರ್, ಏನು ಇದು ಪ್ರಕರಣ ಲಾಸ್ಟ್ ಏನು ಹಿಂದಿನ ವರ್ಷದ್ದು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ 62 ಲಕ್ಷ ರೂಪಾಯಿಯ ಏನು ನೀತಿ ಸಂಹಿತೆಯ ನಗದು ಸಾರ್ವಜನಿಕ ಹಂಚುವಂತದ್ದು ತಮ್ಮ ಮೇಲೆ ಒಂದು ಪ್ರಕರಣ ದಾಖಲಾಗಿರುವಂತದ್ದು, ಈಗ ಹೊಸ ಟ್ವಿಸ್ಟ್ ಸಿಕ್ಕಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ತಾವು?
ಯಾಕೆ ಹೇಳ್ತಾರೆ? ನನ್ನ ಕೈಯಲ್ಲಿ ಏನಾದ್ರು ಸಿಗ್ಬೇಕು, ನನ್ನ ಕೈಯಲ್ಲಿ ದುಡ್ಡು ಸಿಕ್ಕಿದ್ರೆ ಅದು ಹೇಳ್ಬೋದು.
ಆದ್ರೆ ನಿಮ್ಮ ಮೇಲೆ ಪ್ರಕರಣ ದಾಖಲಾಗಿದೆ ಅಲ್ಲ ಸರ್?
ಈಗ ಕೇಂದ್ರ ಸರ್ಕಾರದ ಇವರು IT ಮೇಲೆ ಒತ್ತಡ ತಂದು ಮಾಡ್ತಾರೆ. IT ನನ್ಗೂ ಅದಕ್ಕೆ ಏನ್ ಸಂಬಂಧ ಇದೆ?
ಆದ್ರೆ ತಮ್ಮ ಓಕೆ, ಆದ್ರೆ ನಿಮ್ಮ ಆಪ್ತರು ಅವರೆಲ್ಲ ಸಿಕ್ಕಿ ಬಿದ್ದಿದ್ದಾರೆ ಈ ಪ್ರಕರಣ.
ಯಾರೋ ಸಂಬಂಧ ಕಲ್ಪಿಸ್ತಕ್ಕಂಥ ಮಾಡ್ತಾರೆ, ಸುಳ್ಳು ಪ್ರಕರಣವನ್ನು ಮಾಡ್ತಾರೆ. ಅದಕ್ಕೆ ನಾನು ನನ್ನ ಕಾನೂನು ಕ್ರಮ ರೀತಿಯಲ್ಲಿ ನಾನು ಕ್ರಮ ಕೈಗೊಳ್ತೇನೆ. ಅದ್ರ ಬಗ್ಗೆ ಕಾನೂನು ಹೋರಾಟ ಮಾಡ್ತೇನೆ ನಾನು. ಆಯ್ತಲ್ಲ,
ಆದ್ರೆ ಈಗ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಇದ್ರ
ಹತ್ರ ಬರ್ತಾ ಇದ್ದಾಗ ಯಾಕೆ 7 ತಿಂಗಳ ಅವರ ಅಧಿಕಾರಿಗಳು ಹೇಳ್ತಾರೆ ನಮ್ಗೆ ಒತ್ತಡ ಇದೆ ಅಂತ ಹೇಳಿ.
ಅದು ಹೇಗೆ ಉದ್ಭವ ಆಯ್ತು ಸರ್ ಲಾಸ್ಟ್ ವಿಧಾನಸಭೆ?
ನನಗೆ ಯಾವ ಒತ್ತಡ ನನಗೆ ಗೊತ್ತಾಗಿಲ್ಲ.
ಆದ್ರೆ ಎಸಿಜೆ ಮತ್ತೆ ಬಂಟ್ವಾಳ ಜೆಎಂಎಫ್ಸಿ ಬಂಟ್ವಾಳ ಇದು ನ್ಯಾಯಾಲಯ ಆದೇಶ ಹೊರಡಿಸಿದೆ ಅಲ್ಲ ಸರ್ ಈ ಪ್ರಕರಣದ ಬಗ್ಗೆ?
ಅವರು ಇವರು ಕೇಳ್ತಾರೆ, ಅವ್ರಿಗೆ ಬರೀತಾರೆ, ಅವರೇನು ಹಾಕಿ ಮಾಡಿದ್ದಲ್ಲ.
ಓಕೆ, ತಮ್ಮ ಪ್ರಕಾರ ಇದು ತಮಗೆ ಸಂಬಂಧಪಟ್ಟದಲ್ಲ ಅಂತ
ಅವರು ಪೊಲೀಸ್ ಮತ್ತು ಜಿಲ್ಲಾಧಿಕಾರಿ ಮಾಡೋದಲ್ಲ, ಕಂದಾಯ ಇಲಾಖೆ ಮಾಡೋದಲ್ಲ, ಇವರು ಅವರು ಕಂಪ್ಲೇಂಟ್ ಕೊಡ್ತಾರೆ, FIR ಹಾಕೋದು ಮಾಡೋದು ಅವರೇ.
ಸರ್. ಈಗ ಅದು ಸಡನ್ ಆಗಿ ಬೇಕಿತ್ತ ಸರ್ ಅವರಿಗಿದು? ಈಗ ಸಡನ್ ಆಗಿ ಬೇಕಿತ್ತಾ ಕಳೆದ ವರ್ಷದ್ದು ಏನು ಹೊಸ ಟ್ವಿಸ್ಟ್ ತಗೊಳ್ಳುವಂತದ್ದು?
ಅದು ಮಾಡ್ತಾರೆ. ಎಲೆಕ್ಷನ್ ಹತ್ರ ಬರುವಾಗ ನಮ್ಮ ಮೇಲೆ ನಾವು ಇವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ ಜೀವಮಾನದಲ್ಲಿ. ಯಾರು ನನ್ನ ಮೇಲೆ ಬೆರಳು ತೋರಿಸುವಂತ ಕೆಲಸವನ್ನು ನಾನು ಖಂಡಿತ ಮಾಡಲಿಲ್ಲ.
ಹೌದು
ನಮ್ದು ಯಾವುದೇ ಭ್ರಷ್ಟಾಚಾರ ಇದ್ರೆ ಹೇಳಿ, ನಾನು ಯಾರಿಂದಲೂ ದುಡ್ಡು ತಗೊಂಡಿದ್ರೆ ಹೇಳಿ.
ಹೌದು
ನಮ್ಮಷ್ಟ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತವರು ನಾನು ಹೇಳ್ಬಾರ್ದು, ಕಡಿಮೆ ಜನ ಇದ್ದಾರೆ.
ಹೌದು
ನಾನೇ ಒಬ್ಬ ಪ್ರಾಮಾಣಿಕ ಅಂತ ಹೇಳೋದಿಲ್ಲ.
ಹೌದು ಹೌದು.
ನಮ್ಮ ಮೇಲೆ ಯಾವುದೇ ಆರೋಪ ಮಾಡುವಂತ ಸಾಧ್ಯತೆ ಆಗೋದಿಲ್ಲ ಅವರಿಗೆ. ಏನು ಯಾರು ನಾವು ಅಲ್ಲಗಳಿತಾ ಇದ್ದೀವಿ ಇದನ್ನು.
ಹೌದೌದು. ಓಕೆ ಸರ್, ಓಕೆ ಸರ್, ಧನ್ಯವಾದ.
ಇದು ನಮ್ಮ ಮೇಲೆ ಒಂದು ಅಪವಾದ ಮಾಡ್ತಕ್ಕಂಥ ಮಾಡ್ತಾರೆ, ನಮ್ಮಲ್ಲಿ ಕೆಟ್ಟ ಹೆಸರು ಬರ್ಬೇಕು ಅಂತ ಮಾಡ್ತಾರೆ, ಮಾಡ್ಲಿ, ದೊಡ್ಡ ವಿಚಾರ ಏನಲ್ಲ, ನಾವು ಕಾನೂನಲ್ಲಿ ನೋಡ್ತೀವಿ.
ಹೌದೌದು,
Okay, thank you.
Okay sir, ಧನ್ಯವಾದ ಸರ್ ತಮಗೆ.